ಲಕ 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 ಎಲ್ಲ ಏನು ಮಾಡ್ತಿದ್ದೀರಾ? ಬರ್ರ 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 ಬರ್ರ.
ನೋಡಿ, ಎಷ್ಟೇ ಎಷ್ಟು ಇದ್ರು ನಿಮ್ಮನ್ನೆಲ್ಲ
ಜೋರಾಗಿ, ಸ್ವಲ್ಪ ಜೋರಾಗಿ.
ನಮ್ಮ ಜೊತೆ ನಮ್ಮ ಕಾಮಿಡಿ ಕಿಲಾಡಿ
ಡ್ರಾಮಾ.
ಧನು ಬ್ರೇಕ್ ಹಿಡಿದ್ರೆ ಹಂಗೆ ಎಳ್ಕೊಂಡು ಹೋಗ್ತಾ ಐತೆ ಗಾಡಿ. ರಂಗೋಲಿ ರಂಗೋಲಿ ಪೌಡ್ರ್ ಆಗ್ಬಿಟ್ಟೈತಿ ಇಲ್ಲಿ, ರಂಗೋಲಿ ಪೌಡ್ರು. ಅದು ಸ್ಪ್ಲೆಂಡರ್ ಇವಾಗ
ನಾವು ನಿಮ್ಮ ಅಭಿಮಾನಿ ಅಣ್ಣ, ನಿಮ್ಮ ಅಭಿಮಾನಿ ಅಣ್ಣ.
ನೋಡಿ, ಆರಾಮಾಗಿ ಊಲಾಗತ್ತುತ್ತೆ.
ಜೈ RCB.
ಅದಕ್ಕೆ ಮೊನ್ನೆ ಕರ್ದಾಗ ಬಿಸಿ ಇದ್ದೀನಿ ಅಂದಿದ್ದು.
ನೋಡಿಲ್ಲ ಅಂದ್ರೆ ಆಮೇಲೆ ಹತ್ಬಿಡ್ತೀನಿ ನಾನು. ಕನ್ನಡದಲ್ಲಿ 35 ಸಿನಿಮಾ ಮಾಡಿದ್ದೀನಿ. ಈಗ ತೆಲುಗು ಇಂಡಸ್ಟ್ರಿಗೂ ಕಾಲಿಡ್ತಾ ಇದ್ದೀನಿ.
ಅಬ್ಬಬ್ಬಬ್ಬ, ಲ್ಯಾಟ್ರಿ.
ಆ ರಿಯಾಲಿಟಿ ಶೋ ವಿನ್ ಆಗಿದ್ದೀನಪ್ಪ.
Congratulation brother, congratulation.
So ಇಲ್ಲಿ ನಮ್ಮ ಕರ್ನಾಟಕದ ಬಾವುಟ ಆಡ್ತಾ ಇದೆ ನೋಡಿ. ನೋಡಿ ದೇವಸ್ಥಾನ. ಸೀರಿಯಸ್ಲಿ ಅಲ್ಲಿಂದ ಬಂದ್ವಿ, ಈ ಒಂದು ದರ್ಶನ ಹೊಡೆಯೋಕ್ಕಾಗಿಲ್ಲ. ಏನೆಲ್ಲ ಚಿತಾಲ್ ಪತಾಲ್ ಆಗೋದ್ರು, ಕ್ರೇಜ್ ಆಗಿದೆ ಮಾತ್ರ ಇದು. ಸೊ ನಮ್ಮ ಗಾಡಿ ಸಕ್ಸಸ್ಫುಲ್ ಆದ್ಮೇಲೆ ಹೋಗಿದೆ. ಸೊ ಬನ್ನಿ ಹೋಗೋಣ. ಕೆಲವು ಗಾಡಿ ಎಲ್ಲ ಕೆಳಗಡೆನೆ ಹಾಕ್ಬಿಟ್ಟಿದ್ದಾರೆ, ಆಗಿಲ್ಲ ಅಂತ. ಸೊ ನೋಡಿ ಈ ಥರ ಇದೆ. ವಾಹ್, ವ್ಯೂ ಮಾತ್ರ ಸಕ್ಕತ್ತಾಗಿದೆ ಅಲ್ಲ ಗುರು. ಇಲ್ಲೊಂದು ದೇವಸ್ಥಾನ ಇದೆ. ಏಸು ಸಕ್ಕತ್ತಾಗಿ ಐತೆ. ಓಹೋ, ಸುತ್ತಲೂ ಬೆಟ್ಟ ನೋಡಿ ಹಿಂಗಿದೆ.
ಸಿಂಗಾರ ಸಿರಿಯೇ ಅಂಗಾಲಿನಲ್ಲೇ ಬಂಗಾರ ಹಾಗೆಯ ಮಾಯೆ, ಗಾಂಧಾರಿಯಂತೆ ಕಣ್ಮುಚ್ಚಿ ಹೊಂಗನ ಸಾರಸೋ ಛಾಯೆ, ಏ ಮಂದಹಾಸ
ನೋಡಿ ದೇವಸ್ಥಾನ. ಸೊ ಮೇ ಬಿ ಇಲ್ಲಿ ಬೆಳಗ್ಗೆನೆ ಪೂಜೆ ಮಾಡ್ಬಿಟ್ಟು ಹೋಗ್ಬಿಡ್ತಾರೆ ಅನ್ಕೊಂತೀನಿ. ಸೊ ಇಲ್ಲ ಅಂದರೆ ಒಂದೊಂದು ದಿನ ತೆಗಿತಾರೆ, ಒಂದೊಂದು ದಿನ ಇಲ್ಲ. ಇಲ್ಲೊಂದು ಮರ ಇದೆ. ಸೊ ಮರದ ಮುಂದೆ ಒಂದು ಪುಟ್ಟ ಗುಡಿ ಇದೆ, ಅಲ್ಲಿ ದೀಪ ಅಂಟಿಸೋದಕ್ಕೆ. ಸೊ ಇಲ್ಲಿ ನೀವು ನೋಡ್ತಾ ಇರ್ಬೋದು, ಇದು ದೇವಸ್ಥಾನ ಇದು. ಸೊ ದೇವರು ಇದೆ ನೋಡಿ, ಎಷ್ಟು ಚೆನ್ನಾಗಿದೆ. ತುಂಬ ಹಳೆಯ ದೇವಸ್ಥಾನ ಅನಿಸುತ್ತೆ. ಇಲ್ಲಿ ಶಿವನ ವಿಗ್ರಹ ಇದೆ. ಕ್ಲೋಸ್ ಆಗಿಬಿಟ್ಟಿದೆ ದೇವಸ್ಥಾನ, ಇದು ಕ್ಲೋಸ್ ಮಾಡಿಬಿಟ್ಟಿದ್ದಾರೆ.
ಶಿವನ ವಿಗ್ರಹ ಇದೆ. ಸೊ ಈ ಥರ ಇದೆ ಇಲ್ಲಿ. ಸೊ ಇಲ್ಲಿ ಕುಡಿಯೋ ನೀರು ವ್ಯವಸ್ಥೆ ಎಲ್ಲ ಇದೆ. ಯಾರಾದರೂ ಬಂದರೆ ಮೇಲ್ಗಡೆ ಸಿಂಟ್ಯಾಂಕ್ ಎಲ್ಲ ಇಟ್ಟಿದ್ದಾರೆ, ನೀರು ಸಹ ಇದೆ. ಇಲ್ಲೇ ಬಂದರೆ ಏನಾದರೂ ಅಡುಗೆ ಬೇಕಾದರೂ ಮಾಡಿಕೊಂಡು ತಿನ್ಕೊಂಡು ಹೋಗ್ಬೋದು. ವ್ಯೂ ಅಂತೂ ಸಕ್ಕತ್ತಾಗಿ ಕಾಣುತ್ತೆ. ಮಾನ್ಸೂನಲ್ಲಂತೂ ಒಂಥರ ವ್ಯೂ ನೋಡೋದಕ್ಕೆ ಚೆನ್ನಾಗಿ ಕಾಣುತ್ತೆ ಮಾನ್ಸೂನಲ್ಲಿ. ಅಬ್ಬಾ. ಸೊ ಇಲ್ಲಿ ನಮ್ಮ ಕರ್ನಾಟಕದ ಬಾವುಟ ಆಡ್ತಾ ಇದೆ ನೋಡಿ. ಸೊ ಬಾಯ್ಸ್ ಎಲ್ಲ ಮೇಲ್ಗಡೆ ಬಂದರು.
ಅಪಾರ್ಟ್ ಫ್ರಮ್ that, ಒಂದು ಸ್ಮಾಲ್ ಅನೌನ್ಸ್ಮೆಂಟ್ ಏನಂದರೆ, ಯಾರೇ ಬೈಕರ್ಸ್ ಆಗಲಿ, ನೀವಾಗಲಿ ಅಥವಾ ನಿಮ್ಮ ಕಡೆಯವರು ಯಾರೇ ಏನಾದರೂ ಹಿಮಾಲಯ ಟ್ರಿಪ್, ಅದು ಇದು ಲಡಾಖ್, ವಿಂಟರ್ ಸ್ಪಿತಿ ಎಲ್ಲ ಪ್ಲ್ಯಾನ್ ಮಾಡ್ತಾರೆ ಅಂದರೆ, so we have a travel company, Rock and Roll Riders ಅಂತ. So do contact me. So ಈಗ ರೆಗ್ಯುಲರ್ ಆಗಿ batch, any more information, you can always contact me or ping me directly in the group.
ಏನಪ್ಪ
Dilee Gowda, Dilip Gowda. Okay, Dilip Gowda alias Dilee Gowda.
ನಮ್ಮ. So ನಾವು ಜಿಗಣಿಲಿರೋದು. ನಮ್ಮದೊಂದು KA 51 Riders ಅಂದ್ಬಿಟ್ಟು ನಾವು ಫ್ರೆಂಡ್ ಸರ್ಕಲಲ್ಲೇ ಒಂದು ಟೀಮ್ ಇದೆ. ಸೊ ಕೆ ಅಂಬಾರಿ ರೈಡರ್ಸ್ ಅಂದ್ಬಿಟ್ಟು ಮೈಸೂರು ನಾವು ನನ್ನ ಫ್ರೆಂಡ್ ದರ್ಶನ್ ಅಂತಿದ್ದಾನೆ. ಸೊ ಅವನಿಗೆ ರೀಸೆಂಟಾಗಿ ಮೊನ್ನೆ ಒಂದು 3 ಡೇಸ್ ಬ್ಯಾಕ್ ಆಕ್ಸಿಡೆಂಟ್ ಆಗಿದೆ. ಸೊ ಅವರೇ ಪ್ಲ್ಯಾನ್ ಮಾಡಿ ಇದನ್ನೆಲ್ಲ ಇದು ಮಾಡಿದ್ದು. ಸೊ ಇವರು ಮತ್ತು ಇವರು ಸ್ನೇಹಿತರೆಲ್ಲ ಪ್ಲ್ಯಾನ್ ಮಾಡಿದ್ರು. 2 ಡೇಸ್ ಬ್ಯಾಕು ಅವನಿಗೆ ಆಕ್ಸಿಡೆಂಟ್ ಆಯಿತು. ಇಲ್ಲಾಂದರೆ ಅವನು ನಮ್ಮ ಜೊತೆ ರೈಡ್ ಇರ್ತಾಯಿದ್ದ. ಅದಕ್ಕೆ ಸೊ ದಯವಿಟ್ಟು ಎಲ್ಲರೂ ಹೆಲ್ಮೆಟ್ ಹಾಕ್ಕೊಂಡೇ ಗಾಡಿ ಓಡಿಸಿ. ಆದಷ್ಟು ನೀವು ಬೈಕ್ ರೈಡಿಂಗ್ ನಾನು ಹೋಗ್ತೀನಿ ಅಂತಂದರೆ ವಿತೌಟ್ ಗೇರ್ ಎಲ್ಲೂ ಹೋಗೋಕೆ ಹೋಗ್ಬೇಡಿ. ಸೊ ಅದೊಂದು ಹೇಳ್ತೀನಿ. ಸೊ ಇದೇ ಥರ ಎಲ್ಲ ಒಂದು ಗ್ರೂಪಲ್ಲಿ ರೈಡ್ ಮಾಡಿದ್ರೆ ಸೊ ಎಲ್ಲ ಮ್ಯೂಚುವಲ್ ಫ್ರೆಂಡ್ಸ್ ಬೆಳೆಸ್ಕೊಳ್ಳಿ, ಕಮ್ಯುನಿಟಿ ಇನ್ನೂ ಚೆನ್ನಾಗಿರುತ್ತೆ ಅಂತ ಹೇಳ್ತಾ ಇದ್ದೀನಿ.
Thank you, thank you so much.
So Dilee Gowda ಅಂತ ಯೂಟ್ಯೂಬ್ ಚಾನಲ್ ಇದೆ. ಒಳ್ಳೆ ಕಂಟೆಂಟ್ ಕೊಡೋಕ್ಕೆ ಟ್ರೈ ಮಾಡ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
Subscribe ಮಾಡಿ.
ಗಾಳಿಗೆ ಎಷ್ಟಾಗೋಯ್ತು.
ಹಾಯ್, ಹೆಲೋ ಎವ್ರಿವನ್, ನನ್ನ ಹೆಸರು ನಿರಂಜನ್ ಅಂದ್ಬಿಟ್ಟು. MS camping ಬಂದ್ಬಿಟ್ಟು ಟ್ರಾವೆಲ್ ಆಕ್ಸರೀಸ್, ಕ್ಯಾಂಪಿಂಗ್ ಆಕ್ಸರೀಸ್, ಏನೇ ಏನೇ ಐಟಮ್ ಸಿಕ್ಕಿದ್ರೆ ಎಲ್ಲ ಸಿಗುತ್ತೆ. ಬೈಕ್ ಆಕ್ಸರೀಸ್ ಆಗಲಿ ಎಲ್ಲ ಪ್ರತಿಯೊಂದು. ಮತ್ತೆ ಬೈಕ್ ಎಲ್ಲ ಕಸ್ಟಮ್ ಪೇಂಟಿಂಗ್ ಏನಾರ ಮಾಡಿಸ್ಬೇಕು ಅಂದ್ರು ಪ್ರತಿಯೊಂದು ಮಾಡಿಸ್ಕೊಡ್ತೀನಿ. ಕ್ಲಬ್ ಅಂತ ಅಲ್ಲ, all are riders are one.
So ಇಲ್ಲಿ ಏನ್ ನನಗೆ ಖುಷಿ ಆಗಿದ್ದು ಅಂದ್ರೆ, ಮೂರ್ ಕ್ಲಬ್ ಅಥವಾ ಬ್ಯಾಂಗ್ಳೂರ್ ಟೀಮ್ ಎಲ್ಲ ಒಟ್ಟಿಗೆ ಬಂದ್ರು ಯಾರೂನು ಹೊಸ ಮುಖ ನೋಡ್ತಾ ಇರೋ ತರ ಇಲ್ಲ, ಎಲ್ಲರಿಗೂ ಆ ಒಂದು ಬಾಂಡಿಂಗ್ ಬೆಳೆದಿದೆ. ಸೊ ಇದನ್ನೇ ಕಮ್ಯುನಿಟಿ ಇದನ್ನೇ ಬೆಳೆಸ್ಕೊಂಡು ಹೋಗ್ಬೇಕು ಅಂತ ಇವಾಗ ಸೊ ಕಮಿಂಗ್ ಇದೇ ತರ ರೈಡ್ಸ್ ಮಾಡ್ತಾ ಇರೋಣ, ಕಮ್ಯುನಿಟಿ ಬೆಳ್ಸೋಣ ಅಂತ ಹೇಳಕ್ ಇಷ್ಟಪಡ್ತೀನಿ. Thank you.
Hi, ನಾನು ಮನೀಶ್ ಅಂತ. ಮೋಸ್ಟ್ ಆಫ್ the members ನಾನು ಯಾರಂತ ಇಲ್ಲಿ ಗೊತ್ತಿಲ್ಲ. ಆಕ್ಚುಲಿ ನಾನು ಇದ್ದಿದ್ದು ಗಂಧದ ಗುಡಿ. ಅದು ಎಲ್ಲ ಒಂದು ಗ್ರೂಪಲ್ಲಿ ನನಗೆ ರೈಡ್ ಮಾಡೋದು ಇಷ್ಟಾನೆ. ನಾನು ಅಲ್ಲಿ ಹೋಗ್ಬೇಕು, ಇಲ್ಲಿ ಹೋಗ್ಬೇಕಂತ ಏನೇನೂ ಇಲ್ಲ. ಎಲ್ಲರ ಜೊತೆ ನೀವು ರೈಡ್ ಮಾಡಿ ಎಲ್ಲರ ಹತ್ರನೂ ಎಂಜಾಯ್ ಮಾಡ್ತೀರಾ ಅಷ್ಟೇ. ಆದ್ರೆ ಈ ಕ್ಲಬ್ ಅಲ್ಲಿ ನನ್ಗೊಬ್ರು ಅನ್ನೋನ್ ಫೇಸಸ್ ಅನ್ಸೇ ಇಲ್ಲ. Mostly for females, I appreciate your encourage ಮಾಡಿದ್ದಕ್ಕೆ ಮತ್ತೆ ಅವ್ರು ಬಂದಿದ್ದಕ್ಕೆ. ಎಷ್ಟು ಜನ ಜೆಂಟ್ಸ್ ಮುಂದೆ ಬಂದು, ಈವನ್ ನಾನು ನನ್ನ ಗರ್ಲ್ ಫ್ರೆಂಡ್ ನ ಕರಿಬೇಕಂದ್ರೆ ಯೋಚನೆ ಮಾಡ್ತೀರಿ. ಬಟ್ ಇಲ್ಲಿ ಗೊತ್ತಾಗ್ತಾ ಇದೆ.
Girlfriend ಇದ್ದಾಳೆ ಅಂತ ಆಯ್ತು. ಗರ್ಲ್ಫ್ರೆಂಡ್ ಇದ್ದಾಳೆ ಅಂತ ಆಯ್ತು.
ನಾನು ಆ ಚಾನ್ಸಸ್ ಏನಕ್ಕೆ ಮಿಸ್ ಮಾಡಿದೆ ಅಂತ. 100% ಫೀಮೇಲ್.
ಅದಕ್ಕೆ ಮೊನ್ನೆ ಕರೆದಾಗ ಬಿಸಿ ಇದ್ದೀನಿ ಅಂದಿದ್ದು.
Thank you, thank you, thank you, thank you everyone. Once again ಖುಷಿ ಆಯ್ತು ಎಲ್ಲರೂ ನೋಡಿ. ದಯವಿಟ್ಟು ನೆಕ್ಸ್ಟ್ ಇದೇ ಪೇಜ್ನ ಫಾಲೋ ಮಾಡಿ, ಕಮ್ಯುನಿಟಿ ಬೆಳೆಸಿ. Safe ride, okay, safe.
ಯಾವೂರಣ್ಣ?
ಈ ಮೂರ್ ಕ್ಲಬ್ ಏನಿದೆ, like it was not at all like ಮೂರ್ ಕ್ಲಬ್ ತರ ಇರ್ಲೇ ಇರ್ಲಿಲ್ಲ. ಇದೊಂದೇ ಕ್ಲಬ್, ಲೈಕ್ ಕ್ಲಬ್ ಅನ್ನೋದಕ್ಕಿಂತ ಜಾಸ್ತಿ ಫ್ರೆಂಡ್ಸ್ ಬಂದಿದೀವಿ ಅನ್ನೋ ಫೀಲ್ ಆಯ್ತು. ಆಫ್ ರೋಡಿಂಗ್ ಇನ್ನ ತುಂಬಾ ಖುಷಿ ಆಯ್ತು. ಈ ಆಫ್ ರೋಡ್ ಎಷ್ಟೊಂದ್ ಜನಕ್ಕೆ ಯಾರಿಗೆ ಇಷ್ಟ ಆಗ್ಲಿಲ್ಲ.
ಅವ್ರ ಮಾತು ಮುಖ್ಯ ಅಲ್ವಾ?
ಆನೆಸ್ಟ್ ಆಗಿ ಹೇಳ್ಬೋದು.
ನಾನು ಚಿರು ಅಂತ, ಮೋಟರ್ ಕ್ಲಬ್ ಅಡ್ಮಿನ್.
ಫೌಂಡ್ರು.
ಇನ್ನು ಈ ತರ ಕೊಲಾಬ್ರೇಷನ್ಸ್ ಮಾಡೋಣ.
ಬೆಂಗಳೂರು ಅವ್ರ ಜೊತೆ ಮಾಡೋಣ.
ಮೈಸೂರು ಜೊತೆನೆ ಮಾಡೋಣ.
ಖಂಡಿತ.
ಇನ್ನು ನೀವು ಎಲ್ಲ ಮೈಸೂರಿಗೆ ಬನ್ನಿ.
ಈ ವಿಚಾರದಲ್ಲಿ ಬೆಂಗಳೂರನ್ನ ಅಪ್ರಿಷಿಯೇಟ್ ಮಾಡ್ಬೇಕಪ್ಪ, ಆನ್ ಟೈಮಲ್ಲಿ ಬಂದಿದ್ರು. ಎಲ್ಲ ಒಂದ್ ಮೂರ್ನಾಲ್ಕು ಜನ.
ಮಹೇಂದ್ರ ಅವ್ರು ಹೇಳ್ಬೇಕು.
ನೋಡಿಲ್ಲ ಅಂದ್ರೆ ಆಮೇಲೆ ಹತ್ಬಿಡ್ತೀನಿ ನಾನು. ನಾನು ಕನ್ನಡದಲ್ಲಿ 35 ಸಿನಿಮಾ ಮಾಡಿದ್ದೀನಿ.
ಅಬ್ಬಬ್ಬಬ್ಬ, ಲ್ಯಾಟ್ರಿ.
ಫಸ್ಟ್ ಟೈಮು.
ಓ.
ಈಗ ತೆಲುಗು ಇಂಡಸ್ಟ್ರಿಗೂ ಕಾಲಿಡ್ತಾ ಇದ್ದೀನಿ. ನಂದ್ರಲ್ಲಿ 3 ವೆಬ್ ಸೀರೀಸ್ ನಾನೇ ಡೈರೆಕ್ಷನ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಆ ರಿಯಾಲಿಟಿ ಶೋ ವಿನ್ ಆಗಿದ್ದೀನಪ್ಪ ನಾನು.
Congratulation brother, congratulation.
Super
super. But ಖುಷಿ ವಿಚಾರ ಏನ್ ಗೊತ್ತಾ, ಇಂಡಸ್ಟ್ರಿ ಅವರು ನಮ್ಮ ಕಡೆ ಕಾಲಿಡ್ತಾವ್ರೆ, ರೈಡಿಂಗು ಕಮ್ಯುನಿಟಿ ಒಂದ್ ಸ್ವಲ್ಪ ಬೆಳೀತಾ ಇದೆ. ಸಪೋರ್ಟ್ ಮಾಡಿ, ಅದನ್ನ ಎನ್ಕರೇಜ್ ಮಾಡಿ, ಬಿಡಕ್ ಹೋಗ್ಬೇಡಿ.
ಹೇಳ.
ಸಾಕ್ಷಿ ಸ್ಟೇಡಿಯಂ ಬಂದು ಹೇಳಿದ್ರೆ ಧೋನಿಗ್ ಲಕ್ಕು.
ಲೇ, ನಾವ್ ಅವ್ರಿಗೆ ನೀರೇ ಕೊಡಲ್ಲ, ಇನ್ ಕಾಸು ಬೇರೆ ಕೊಡ್ತೀವ? ನೋ ವೇ, ಚಾನ್ಸೇ ಇಲ್ಲ. ಚೆನ್ನೈ ಆಪೋಸಿಟ್ ಆಡ್ತೀವಣ್ಣ.
ಜೈ RCB.
ಯಾವ ಇವು ಇವೆಲ್ಲ? It is not.
ಅವನಿಗೆ ಅವ್ನು ಯಾವುದೇ ಫಿಲಮ್ ಮಾಡಲಿ, ಎಲ್ಲರೂ ಸಪೋರ್ಟ್ ಮಾಡಿ ದಯವಿಟ್ಟು. ಡ್ರಾಮಾ ಜೂನಿಯರ್ಸ್ ಅಲ್ಲಿ ಎಷ್ಟು ನಗ್ಸಿದ್ದಾನೆ.
ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಗೊತ್ತಿಲ್ದಂಗೆ ರೋಲ್ ಮಾಡ್ತಾರೆ, ಸ್ವಲ್ಪ ಭಯ ಆಯ್ತದೆ. Dilee gowda ಯೂಟ್ಯೂಬ್ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ ಅಂಡ್ ಸಬ್ಸ್ಕ್ರೈಬ್ ಮಾಡಿ. ಒಳ್ಳೆ ಸಖತ್ತಾಗಿ ಗಾಡಿ ಓಡಿಸ್ತಾರೆ.
ಜೋರಾಗಿ, ಸ್ವಲ್ಪ ಜೋರಾಗಿ.
ಓ, ಸಿನಿಮಾದಲ್ಲೇ ಟೇಕ್ ಬ್ಯಾಕ್ ಟೈಪ್ ತಗೊಂಡಿಲ್ಲ ನಾನು.
ನಮ್ಮ ಜೊತೆ ನಮ್ಮ ಕಾಮಿಡಿ ಕಿಲಾಡಿ
ಡ್ರಾಮಾ
ಡ್ರಾಮಾ
ಸರಿ ಸರಿ, ಟೇಕ್ 3 ಫಸ್ಟ್.
ಸೊ ಸ್ನೇಹಿತರೆ, ನಮ್ಮ ಜೊತೆ ಇದ್ದಾರೆ ಇವತ್ತು ಡ್ರಾಮಾ ಜೂನಿಯರ್ಸ್ನ ಮಹಿ ಅವರು. ನೋಡಿ, ಇಷ್ಟೇ ಎಷ್ಟು ಇದ್ರು, ನಿಮ್ಮನ್ನೆಲ್ಲ ನಗಿಸ್ತಾ ಇದ್ರು ಎಷ್ಟು ಚೆನ್ನಾಗಿ. ಏನಿಲ್ಲ, ಇವಾಗ ಒಂದ್ ಸ್ವಲ್ಪ ಬೆಳೆದ್ಬಿಟ್ಟಿದ್ದಾನೆ, ಇವಾಗ ಗೊತ್ತಾಗಲ್ಲ, hairstyle ಎಲ್ಲ ಬಿಟ್ಬಿಟ್ಟು ಸ್ಟೈಲ್ ಎಲ್ಲ ಚೇಂಜ್ ಮಾಡ್ಬಿಟ್ಟಿದ್ದಾನೆ. ಅವನಿಗೆ ಯಾವುದೇ ಫಿಲಮ್ ಮಾಡಲಿ, ಮತ್ತೆ ಇನ್ನೂ ತುಂಬಾ ಒಂದು 10 ಫಿಲಮ್ ಏನೋ ಮಾಡ್ತಾ ಇದ್ದಾನೆ. ಮತ್ತೆ ಗೌರಿ ಶ್ರೀ ಗೌರಿ ಸೀರಿಯಲ್ ಬರ್ತಾ ಇದೆ. ಸೊ ದಯವಿಟ್ಟು ಎಲ್ಲ ನೋಡಿ, ಅವನಿಗೂ ಸಪೋರ್ಟ್ ಮಾಡಿ ಅಂತ ಹೇಳ್ತಾ.
ಫಸ್ಟ್ ದಿಲ್ಲಿ ಗೌಡನ್ಗೂ ಸಪೋರ್ಟ್ ಮಾಡಿ. ಯೂಟ್ಯೂಬ್ ಚಾನಲ್ ಒಳ್ಳೆ ಮೋಟೋ ವ್ಲಾಗ್ಗಳು ಮಾಡ್ತಾ ಇರ್ತಾರೆ. ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮಗೆ ಪಕ್ಕದಲ್ಲಿರೋ ಗಂಟೆನ ಠಣ್ ಅಂತ ಹೊಡೀರಿ Thank you.
ಮೇಲೆ.
ಸೊ ನೋಡಿದ್ರಲ್ಲ, ಸೊ ಇದಿಷ್ಟು. ಸೊ ಇದೊಂದು ದೇವಸ್ಥಾನ ಇದೆ. ಇಲ್ಲಿ ಬಂದರೆ ಆರಾಮಾಗಿ ಬೆಳಗ್ಗೆ ಬಂದರೆ ಅರ್ಲಿ ಮಾರ್ನಿಂಗು ಆರಾಮಾಗಿ ಟೈಮ್ ಸ್ಪೆಂಡ್ ಮಾಡಿಕೊಂಡು ಏನಾದರೂ ತಿಂಡಿ ತಿನ್ಕೊಂಡು ಇಲ್ಲಿಂದ ಹೋಗ್ಬೋದು. ಸೊ ಇಲ್ಲಿ ನೋಡ್ಬೋದು ನೀವು ಏನು ಸಕ್ಕತ್ತಾಗಿದೆ ವ್ಯೂ ಮಾತ್ರ. ಈ ಮೇಲ್ಗಡೆ ಇದೊಂದು ಮರ ಇದೆ, ಆ ಕಡೆ ಒಂದು ಮರ ಇದೆ. ಎಷ್ಟು ವ್ಯೂ ಕೊಡುತ್ತೆ ಗೊತ್ತಾ, ಮರ ಇರೋದ್ರಿಂದ ತಣ್ಣಗಿದೆ ಇಲ್ಲಿ. ಆ ಕಡೆ ಒಂದು ಕೆರೆ ಇದೆ. ಸೊ ಇಲ್ಲಿಂದ ಇವಾಗ ಹೊರಡ್ತಾ ಇದ್ದೀವಿ, ಬಾಯ್ಸ್ ಎಲ್ಲ ಹೊರಟಿದ್ದಾರೆ. ವ್ಯೂ ಮಾತ್ರ ಸೈಕಾಗೈತೆ ಗುರು ಇಲ್ಲಿ ನೋಡಿ. ಮಳೆಗಾಲದಲ್ಲಂತೂ ಸಖತ್ತಾಗಿರುತ್ತೆ ಮಾತ್ರ, ಸೀನರಿಗೆ ಮಾತ್ರ ಫುಲ್. ಇದೆಲ್ಲ ಕನಕಪುರನೇ. ಕನಕಪುರದಲ್ಲೇ ಬೇಜಾನ್ ಆಫ್ ರೋಡ್ಗಳಿದೆ. ಈ ಥರ ದೇವಸ್ಥಾನ, ಈ ಥರ ಆಫ್ ರೋಡು ಆಲ್ಮೋಸ್ಟು ಕನಕಪುರದಲ್ಲೇ ಇರೋದು ಬೆಟ್ಟಗಳು. ಹೋಗುತ್ತೆ, ಹೋಗು, ಈ ಕಡೆ ಬಾ. ಹಾಂ ಬಾ ಬಾ, ಹಂಗೆ ಬಾ, ಬರುತ್ತೆ ಬಾ. ಇದೊಂದು ಥರನೇ ಕಷ್ಟ, ಆರಾಮಾಗಿ ಇದು ಹೋಗ್ಬೋದು. ನಮ್ದು ನೋಡು, ಈ ಬ್ರೇಕ್ ಹಿಡಿದ್ರೇನು ಹಂಗೆ ಎಳ್ಕೊಂಡು ಹೋಗ್ತಾನೆ ಐತೆ. ಧನು, ಬ್ರೇಕ್ ಹಿಡಿದ್ರೇನು ಹಂಗೆ ಎಳ್ಕೊಂಡು ಹೋಗ್ತಾ ಐತೆ ಗಾಡಿ. ರಂಗೋಲಿ ರಂಗೋಲಿ ಪೌಡ್ರ್ ಆಗ್ಬಿಟ್ಟೈತಿ ಇಲ್ಲಿ, ರಂಗೋಲಿ ಪೌಡ್ರು. ಹಂಗೆ ಡ್ರಿಫ್ಟ್ಗಳು ಗಾಡಿ. ಇದೊಂದು ಇಳಿದ್ರೆ ಸಾಕು, ಆಮೇಲೆ ಇನ್ನೇನಿಲ್ಲ, ಎಲ್ಲ ಕ್ಲಿಯರ್. ಅದು ಸ್ಪ್ಲೆಂಡರ್ ಇವಾಗ ಹೆಂಗತ್ತುತ್ತೆ ನೋಡಿ, ಆರಾಮಾಗಿ ಕೂಲಾಗತ್ತುತ್ತೆ. ಬನ್ನಿ ಬನ್ನಿ, ಇಳಿಸಿ ಇಳಿಸಿ. ಓಕೆ, ಸೊ ಅಷ್ಟೇ, ಇನ್ನೇನು ಅಷ್ಟೊಂದು ಇದಿಲ್ಲ, ಆರಾಮಾಗಿ ಹೋಗ್ಬೋದು. ಹೋಗೋಣ ಬನ್ನಿ. ಎಲ್ಲ ಸ್ವಲ್ಪ ಮಣ್ಣಿರೋದ್ರಿಂದ ಇಳಿಯುತ್ತೆ ಗಾಡಿಗಳು ಆರಾಮಾಗಿ. ನೋಡಿ ಫೀಮೇಲ್ ರೈಡು ನೋಡಿ, ಗ್ರೇಟ್ ಇವರು ಬುಲೆಟ್ ಹ್ಯಾಂಡಲ್ ಮಾಡ್ತಾರೆ. ಹಾಂ, ಸೂಪರ್ ಅಲ್ಲ, ಮೈಸೂರಿಂದ ಬಂದಿದ್ದಾರೆ ಅವ್ರು ಫೀಮೇಲ್ ರೈಡು. R15 ಸಕ್ಕತ್ತಾಗಿದೆ, ಒಳ್ಳೆ ಸೂಪರ್ ಬೈಕ್ ಥರ ಐತೆ ಗುರು ಈ ಗಾಡಿ. ಹಾಂ, ವ್ಯೂ ಮಾತ್ರ ಅಲ್ಟಿ. ನಮ್ಮದು ಅವ್ರದ್ದು ಸೇಮ್ ಗಾಡಿ. ಗವಿ ಗಂಗಾಧರ ಬೆಟ್ಟ ಮುಗಿಸ್ಕೊಂಡು ಬಂದಿದ್ದೀವಿ. ಸೊ ನೋಡೋಣ ಯಾವ ಥರ ಇರುತ್ತೆ ಆಫ್ ರೋಡ್ ಅಂತ ಹುಡುಗರನ್ನ ಕೇಳೋಣ. ಬ್ರೋ, ಹೆಂಗಿತ್ತು ಆಫ್ ರೋಡು? ಸೂಪರ್ ಆಗಿತ್ತು ಬ್ರೋ. ಬೇರೆ ಲೆವೆಲ್ ಅಂತೆ. ಮಾಮ, ಹೆಂಗಿತ್ತು ಆಫ್ ರೋಡು?
ಆಫ್ ರೋಡ್ ಅಂತ ಸಿಕ್ಕಾಪಟ್ಟೆ ಚೆನ್ನಾಗಿದೆ.
ಮಾಡ್ತೀಯ ಒಂದ್ಸತಿ?
ಮಾಡ್ಲೇಬೇಕು, ಯಾಕಂದ್ರೆ ಆ ಎಕ್ಸ್ಪೀರಿಯನ್ಸ್ ಮತ್ತೆ ಮಾಡ್ಲೇಬೇಕಲ್ವಾ.
ಹೇಗಿತ್ತು ಬ್ರೋ?
ಸೂಪರ್ ಆಗಿತ್ತು. ಅಂಡ್ ಈ ವ್ಲಾಗ್ನ ನೀವು ನೋಡಬೇಕು ಅಂದ್ರೆ ಇವರ ಒಂದು ಯೂಟ್ಯೂಬ್ ಚಾನಲ್ ಅಲ್ಲಿ ನೋಡಿ, ಇವರ ಒಂದು ಯೂಟ್ಯೂಬ್ ಚಾನಲ್ ಅಲ್ಲಿ ಇರುತ್ತೆ. ಸಖತ್ ಗಾಡಿ ಎಲ್ಲ ಹೊಡೆದಿದ್ದಾರೆ. ಅಂಡ್ ಇವರ ಚಾನಲ್ ನೇಮ್ ಬಂದ್ಬಿಟ್ಟು Dilee gowda ವ್ಲಾಗ್ಸ್ ಅಂತ ಇದೆ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋನ ನೋಡಿ. ಅಂಡ್ ಮೈಸೂರು ಬ್ಯಾಂಗ್ಳೂರು ಎಲ್ಲ ಬಾಯ್ಸ್ ಕೂಡ ಸೇರಿ ಈ ರೈಡ್ ಮಾಡಿರೋದು ಹೇಗೆ ನಿಮ್ಗೆ ಹೆಂಗ ಅನ್ಸ್ತು ಬ್ರೋ? ನಿಮ್ ಚಾನಲ್ ಅಲ್ಲಿ ನೀವೇ ಹೇಳಿ.
ಮೆಜೆಸ್ಟಿಕ್ ಇಂದ ಮಾರ್ಕೆಟ್ ಕ್ರೇಜಿ.
<laughs>
ಸೊ ನಮ್ಮ ಹುಡುಗರೆಲ್ಲ ಫಸ್ಟ್ ಟೈಮ್ ಈ ಥರ ಆಫ್ ರೋಡ್ ಬಂದಿರೋದು. ಹೇಗಿತ್ತು ಸುನಿ?
ಸೂಪರ್ ಆಗಿತ್ತು.
ಬ್ರೋ? ಧನು, ಹೆಂಗಿತ್ತು?
ನೆಕ್ಸ್ಟ್ ಟೈಮ್ ಇನ್ನ ಇದಕ್ಕಿಂತ ಜಾಸ್ತಿ ಆಫ್
ಬ್ರೋ, ಹೇಗಿತ್ತು ಆಫ್ ರೋಡು? ಇವರಂತೂ ಗಾಡಿ ಮಾತ್ರ ಧೂಳು ಹಾಕ್ದಿರನೇ ಹತ್ತಿದ್ರು ಗುರು ಮೇಲೆ ಈ ಗಾಡಿ. ಸೊ ಎಲ್ಲ ಬಾಯ್ಸ್ ಎಲ್ಲ ಡಿಸ್ಪಸ್ ಆಗ್ತಾ ಇದೀವಿ. ಸೊ ಮೈಸೂರಿಂದ 60 ಜನ ಬಂದಿದ್ದಾರೆ. ಸೊ ನಾವು ಬೆಂಗಳೂರವರು ಈ ಕಡೆ ಹೋಗ್ತೀವಿ. ಸೊ ತುಂಬ ಚೆನ್ನಾಗಿತ್ತು ಅಂತ ಹೇಳ್ಬೋದು. ಸೊ ಬಾಯ್ಸ್ ಎಲ್ಲ ಡಿಸ್ಪೋಸ್ ಆಗ್ತಾ ಇದ್ದಾರೆ. ಓಕೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಇದೇ ಥರ ಒಂದು ಒಳ್ಳೆ ವಿಡಿಯೋ ಹಾಕ್ತೀನಿ. ವಿಡಿಯೋ ಜೊತೆ ಬರ್ತೀನಿ. ವಿಡಿಯೋನ
ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.